ದಾರವಾಡ ಗ್ರಾಮದಲ್ಲಿ, ಧಾರವಾಡ ಕ್ಷೇತ್ರದ ಒಂದು ಗ್ರಾಮದಲ್ಲಿ ಹೋದಾಗ ಒಬ್ಬ ವಯಸ್ಸಾದಂಥ ವ್ಯಕ್ತಿ, ವಯಸ್ಸಂದ್ರೆ ಭಾಳ ಆಗಿರಲಿಲ್ಲ, 67 68 ಆಗಿರಬೇಕು, ಒಂದು ಮೂಲೆಯಲ್ಲಿ ಕಟ್ಟಿ ಹಿಡಿದು ಕೂತಿದ್ರು. ಅವ್ರ ಮನೆಗೆ ಅವ್ರು ನಮ್ಮ ಕಾರ್ಯಕರ್ತ ಇದ್ದ ಯಾರೋ ಒಬ್ಬರು, ಅಲ್ಲಿ ಹೋದಾಗ ನಾನು ನಮಸ್ಕಾರ ಅಂದರು, ಅವರು ನಮಸ್ಕಾರ ಅನ್ಲಿಕ್ಕೆ ಗೊತ್ತಾಗಲಿಲ್ಲ, ನಮಸ್ಕಾರ ಮಾಡಿದ. ಆಮೇಲೆ ನಾನು ನಮಸ್ಕಾರ ಯಜಮಾನ್ರೆ ಅಂದ್ಮೇಲೆ ಬಾಯಿಂದ ನಮಸ್ಕಾರ ಅಂದರು. ನಾನು ಅವ್ರ ಮಗ್ಗ ಕೇಳಿದೆ, ಯಾಕೆ ಹಿಂಗಾಗ್ಯದ ಅಂತ. ಇಲ್ರಿ, ಆ ಕಣ್ಣು ಕಾಣೋದಿಲ್ರಿ ಈಗ ಅಂತಂದ್ರು. ಮತ್ತು ತೋರಿಸಿ ಏನಪ್ಪ ಅಂತಂದು ನಾನು. ಇಲ್ರಿ ತೋರಿಸಿಲ್ಲ, ಏ ಅವನು ಎಲ್ಲಿ ಹೋಗುದಿಲ್ಲ ಬಿಡುದಿಲ್ಲ, ಇಲ್ಲೇ ಊಟ ಮಾಡ್ತಾನ, ಇಷ್ಟೇ ಇರ್ತಾನ, ಅದಕ್ಕೆ ನಾವು ಬಿಟ್ಟಿವಿ ಅಂತಂದ್ರು. ಮತ್ತೆ ಎಲ್ಲಿ ರೊಕ್ಕ ಕೊಡೋದು ಬಿಡ್ರಿ ಅಂಥೇಳಿ ನಾ ಹೇಳಿದೆ. ನನಗೆ.